ಕಲ್ಲೆತ್ಕೊಂಡು ಹಾಕ್ಬೇಕು. ನಾನು ಮೊದಲು ಒಂದ್ಸಲಿ ಮಾಡಿದ್ದೆ, ಒಂದು 15-20 ವರ್ಷಗಳ ಹಿಂದ್ಗಡೆ ಒಂದು ಕೆಲಸ. ಹಿಂಗೆ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ಮಾತಾಡ್ತಾ ಇದ್ದೆ, ಮಾತಾಡ್ತಾ ನನ್ನ ಕೆಲಸ ಆಗ್ತಾ ಯಾವುದೋ ಒಂದು 17AB case ಇತ್ತು, ಆಗ್ತಾ ಇದೆ, ಆಗಿರ್ಲಿಲ್ಲ. ಯಾರಿಗೋ ಹೇಳ್ಬಿಟ್ಟು ನಾಗರಾವ್ ತಗೊಂಡೋಗ್ಬಿಟ್ಟು ಕಿಟಕಿಯಿಂದ ತಹಸೀಲ್ದಾರ್ ಕೌಂಟ್ರಿಗೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ವಿ. ಮೇಲೆ ನಿಂತ್ಕೊಂಡ್ಬಿಟ್ಟಿದ್ದೆ ತಹಸೀಲ್ದಾರ್ ಟೇಬಲ್ ಮೇಲೆ. ನಾಗರಾವ್ ನಿಜವಾಗ್ಲೂ ಹಾಕ್ಬಿಟ್ಟಿದ್ವಿ, ಟೇಬಲ್ ಮೇಲೆ ನಿಂತ್ಕೊಂಡ್ಬಿಟ್ಟಿದ್ರು. ಆ ಕೆಲಸ ಕೊಟ್ರೆ ಮಾತ್ರನೇ ಇವ್ರನ್ನ ಕೆಲಸ ಮಾಡ್ಸೋಕ್ಕಾಗೋದು. ನೆಕ್ಸ್ಟ್ ಏನಾದರೂ ವರ್ಲ್ಡ್ ವಾರ್ 3ನೋ 4 ಆಗುತ್ತೆ ಅಂತ ಹೇಳಿದ್ರೆ ಊಟಕ್ಕೋಸ್ಕರ ಆಗೋದು. ನೆಕ್ಸ್ಟ್ ನೋಡ್ಕೊಡ್ರಿ, ಇವತ್ತು ಹೇಳ್ತಾ ಇದ್ದೀನಿ ನಾನು, ಊಟಕ್ಕೋಸ್ಕರ ಆಗುವಂಥ ಪರಿಸ್ಥಿತಿಗೆ ಬರ್ತದೆ. ರೈತರನ್ನ ಕಳ್ಕೊಂಡ್ರೆ ಎಲ್ಲ ಕೊರೋನಾ ಟೈಮಲ್ಲಿ ಜಾಬಲ್ಲಿ 50 ಲಕ್ಷ, 1 ಲಕ್ಷ, 2 ಲಕ್ಷ, 3 ಲಕ್ಷ ಇಟ್ಕೊಂಡ್ರು ಏನು ಸಿಕ್ತು ಎಲ್ರಿಗೂ? ಊಟಕ್ಕೆ ಹುಡ್ಕಾಡಿದ್ದು ಎಲ್ರೂ. ಏನು ನಮ್ಗೆ ಆಸ್ತಿ ಬೇಕು, ಕಾರ್ ಬೇಕು, ಬಿಲ್ಡಿಂಗ್ ಬೇಕು, ಮನೆ ಬೇಕು, ಕಾರ್ನರ್ ಸೈಟ್ ಬೇಕು ಅಂತ ಇಲ್ಲ, ಚಿನ್ನ ಬೇಕು ಅಂತ ಓಡಾಡಿ ಬದುಕಿದ್ರೆ ಸಾಕಪ್ಪ, ಊಟ ಸಿಕ್ಕಿದ್ರೆ ಸಾಕಪ್ಪ ಅಂತ ಹುಡ್ಕಾಡ್ತೀವಿ. ರೈತರು ನನಗೆ ತುಂಬ ಇಂಟ್ರೆಸ್ಟು, ನನಗೆ ರೈತರ ಕೆಲಸ ಮಾಡೋದು ತುಂಬ ಇಂಟ್ರೆಸ್ಟ್. ರೈತರು ಅಂತ ಹೇಳಿದ್ರೆ ಸರ್ಕಾರಗಳು ಅಷ್ಟೇ, ಜನಪ್ರತಿನಿಧಿಗಳಷ್ಟೇ, ಅಧಿಕಾರಿಗಳಷ್ಟೇ, ರೈತರು ಬಂದಾಗ ಅವ್ರ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ಫಸ್ಟ್ ಮೊದಲನೇ ಹೆಜ್ಜೆ ಇರಬೇಕು. ಇವತ್ತು ನಾನೆಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರಲ್ಲಿ ಕೇಳ್ಕೊಳ್ತೀನಿ, ರೈತರನ್ನ ನಾವು ತೋರಿಸ್ಬೇಕು, ರೈತರಿಗಿರುವಂಥ ಸಮಸ್ಯೆಗಳನ್ನು ನಾವು ಎತ್ತಿ ತೋರಿಸ್ಬೇಕು. ಅಲ್ಲಿ ಯಾವುದೋ ಒಂದು ಗಲಾಟೆ ಆಗ್ಬಿಟ್ಟು ಟಿವಿನಲ್ಲಿ ಗಲಾಟೆ ಆಗ್ಬಿಟ್ಟು ಅವ್ನು ಎತ್ಕೊಂಡು ಹೋಗ್ಬಿಟ್ಟು ಇದು ರೈತರಿಗೆ ತೋರಿಸಿ ಸ್ವಾಮಿ. ನಾಳೆ ನಿಮಗೂ ಪತ್ರಕರ್ತರಿಗೂ ಊಟ ಸಿಗಬೇಕು, ಮಾಧ್ಯಮ ಮಿತ್ರರಿಗೂ ಊಟ ಸಿಗಬೇಕು, ನನಗೂ ಸಿಗಬೇಕು, ಎಲ್ರಿಗೂ ಊಟ ಸಿಗ್ಬೇಕಂದ್ರೆ ನಮ್ಮ ಪುಣ್ಯಾತ್ಮರು ದೇವರು ಎಲ್ಲೋ ಹೋಗ್ಬಿಟ್ಟು ನಾವು ಇರುವಂಥ ದೇವರುಗಳಿಗೆಲ್ಲ ಕೆಳಗಡೆ ಬಿದ್ದು ಪಿಲಾವಂತ ನೋಡಿ ನಮಸ್ಕಾರ ಮಾಡ್ತೀವಿ. ರೈತರ ಪಾದಕ್ಕೆ ನಮಸ್ಕಾರ ಮಾಡೋಣ, ಅವರೇ ಊಟ ಹಾಕೋದು ನಮಗೆ, ಅವರೇ ಊಟ ಹಾಕುವಂಥವ್ರು. ಅದರಿಂದ ಒಂದು ಒಳ್ಳೆ ಕಾರ್ಯಕ್ರಮ ಖಂಡಿತವಾಗ್ಲೂ. ವೇಮಗಲ್ಲಲ್ಲಿ ನಮ್ಮದು ಇದೇ ರೇಷ್ಮೆ ಇಲಾಖೆ 25 ಎಕರೆ ಜಾಗ ಇದೆ, ವೇಮಗಲ್ಲಲ್ಲಿ 25 ಎಕರೆ ಜಾಗ ಇದೆ. ಅಲ್ಲಿ ಬೇಕಂದ್ರೂ ಮಾಡೋಣ, ಅಲ್ಲಿ ಬೇಕಂದ್ರೂ ರೇಷ್ಮೆ ಒಂದು ಪಾರ್ಕ್ ಅಂತ ಮಾಡಿ ಒಳ್ಳೆ ಇದು ಮಾಡೋಣ. ಇಲ್ಲಿಂದ ರೇಷ್ಮೆ ಬೇರೆ ಕಡೆ ಹೋಗ್ತಾ ಇದೆ. ಮುಳಬಾಗ್ಲ ಹತ್ರ ನನಗೆ ಗೊತ್ತಿರೋ ಪ್ರಕಾರ 38 ಆಗಲ್ಲ, ಯಾವ ಫೈರ್ ಇಂಜಿನ್ ಇಲ್ಲ, ಯಾವುದೂ ಇಲ್ಲ. ಯಾವತ್ತು ರೈತ ಎದ್ದೇಳ್ತಾರೋ ಆವತ್ತು ಖಾಲಿ ಕ್ಲೀನ್ ಆಗೋಗುತ್ತೆ. ಆ ರೀತಿಯಲ್ಲಿ ರೈತರನ್ನ ಅಂದರೆ ಒಂದು ಕಡೆ ಕಷ್ಟನ ಆಗುತ್ತೆ ನಮ್ಮ ರೈತರು ನೋಡಿದ್ರೆ. ನಮ್ಗೆ ಏನು ಅನ್ಸುತ್ತೆ ಅಂದರೆ ರೈತ ಬೆಳೀತಾನೆ. ಇವತ್ತು ಇದನ್ನ ಪಾಂಪ್ಲೆಟ್ ನೀವೇ ಪ್ರಿಂಟ್ ಮಾಡಿಸಿದ್ದೀರಾ, ಕರೆಕ್ಟಾ? ಎಷ್ಟು ಕೊಟ್ಟರಿ ಒಂದು ಪಾಂಪ್ಲೆಟ್? 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಕೊಟ್ಟಿರಿ. 3 ರೂಪಾಯ, 30 ರೂಪಾಯಿ, 30 ರೂಪಾಯಿ ಒಂದು ಪಾಂಪ್ಲೆಟ್ಗೆ. ಈ ಪಾಂಪ್ಲೆಟ್ ಪ್ರಿಂಟ್ ಮಾಡೋರು ಅವ್ರು ರೈತ ಇರ್ಬೋದು, ನಾನು ಹೇಳೋದು ಒಂದು ಲೆಕ್ಕದಲ್ಲಿ ಈ ಪಾಂಪ್ಲೆಟ್ ಪ್ರಿಂಟ್ ಮಾಡೋರು ಒಂದು ರೈತ ಇರ್ಬೋದು. ಆದರೆ ಆ ರೈತರ ಕೆಲಸ ಬಿಟ್ಟು ಈ ಪಾಂಪ್ಲೆಟ್ ಪ್ರಿಂಟ್ ಮಾಡಿದ್ರೆ ಓಕೆ, ಸಂತೋಷ ಇರಲಿ. 30 ರೂಪಾಯಿ ಫಿಕ್ಸ್ ಮಾಡಿದ್ದಾನೆ. ಯಾಕೆ ಈ ದೇಶದಲ್ಲಿ ರೈತ ಬೆಳೆದಿದ್ದ ಬೆಳೆಗೆ ಸೂಕ್ತವಾದಂಥ ರೈತ ಫಿಕ್ಸ್ ಮಾಡಬಾರ್ದು? ಯಾಕೆ ರೈತ ಫಿಕ್ಸ್ ಮಾಡಬಾರ್ದು? ರೇಷ್ಮೆ ಗೂಡು ಬೆಳೆದಿದ್ದೀರಾ ನೀವು, ನೀರು ಕಟ್ಟೋದಕ್ಕೆ ಏನು ಖರ್ಚಾಗಿದೆ, ಗೊಬ್ಬರ ಹಾಕೋದಕ್ಕೆ ಏನು ಖರ್ಚಾಗಿದೆ, ನೀವು ಅಲ್ಲಿ ಸೊಪ್ಪನ್ನು ಕುಯ್ಕೊಂಡು ಬಂದು ಹುಳಕ್ಕೆ ಹಾಕೋದಕ್ಕೆ ಏನು ಖರ್ಚಾಗಿದೆ, ಅದು ಯಾರು ನೀವು ಓನಾಗೆ ಮಾಡಿರು ಇಲ್ಲ ಬೇರೆ ಮನುಷ್ಯನ ನೀನು ರೈತರನ್ನ ಇಟ್ಕೊಂಡಾದ್ರೂ ಮಾಡಿಸಿರು, ಏನು ಖರ್ಚಾಗಿದೆ? 1 kgಗೆ ನನಗೆ ಎಕ್ಸಾಂಪಲ್, 1 kgಗೆ ನನಗೆ 500 ರೂಪಾಯಿ ಖರ್ಚಾಗಿದೆ. ನಾನು ದುಡಿದಿರುವಂಥ ನನ್ನ ಖರ್ಚು 500 ರೂಪಾಯಿ ಆಗಿದೆ, ನನಗೆ 600 ರೂಪಾಯಿ ನೀವು ಕೊಡಿ ಅಂತ ರೈತ ಫಿಕ್ಸ್ ಮಾಡೋಂಗಿಲ್ಲ. ಯಾರೋ ಫಿಕ್ಸ್ ಮಾಡ್ಕೊಳ್ಳೋದು, ಯಾರೋ ಮಾಡ್ಕೊಳ್ಳುವಂಥದ್ದು. ಯಾಕೆ ಇವತ್ತು ಒಂದು ಪೆಪ್ಸಿ ಕುಡಿತೀವಿ, ಅದು ರೈತ ಪೆಪ್ಸಿ ಕುಡಿದ ಕಂಪ್ನಿಯವ್ರು ಫಿಕ್ಸ್ ಮಾಡ್ತಾರೆ ಇಲ್ಲ ರೇಟು?
ನಿಮ್ಮ ಜೋಬಲ್ಲಿರ್ತಕ್ಕಂಥ ಫೋನು ನೀವು ಫಿಕ್ಸ್ ಇದೆಯಾ ಇಲ್ವಾ? ಇಷ್ಟೊಂದು ರೇಟ್ ಇದೆಯಾ ಇಲ್ವಾ? ನೀವು ಹಾಕಿರೋ ಬಟ್ಟೆಗಳಿಗಿದೆಯಾ ಇಲ್ವಾ? ರೈತನ ಬೆಳೆದಿದ್ದು ತೆಂಗಿನಕಾಯಿಗೂ ರೇಟ್ ಇಲ್ಲ, ರೈತನ ಬೆಳೆದಿದ್ದು ಟೊಮೊಟೊಗೂ ರೇಟ್ ಇಲ್ಲ, ರೈತನ ಬೆಳೆದಿದ್ದು ಸೊಪ್ಪಿಗೂ ರೇಟ್ ಇಲ್ಲ. ರೈತ ಇಷ್ಟೇ. ಫೈನಲ್ ಆಗಿ ನನ್ನ ಮಾತು ಮುಗ್ಸೋಕೆ ಮುಂಚೆ ಒಂದೇ ಒಂದು ಮಾತು, ಮದುವೆ ಗಂಡು ಹೆಣ್ಣಿಗೆ ಕೊಡುವಂಥದ್ದು ರೇಷ್ಮೆ ಸೀರೆ, ರೇಷ್ಮೆ ಪಂಚೆ ನಮ್ಮ ರೈತರದು. ನಮ್ಮ ರೈತರನ್ನ ಮದುವೆ ಗಂಡು ಥರ, ಮದುವೆ ಹೆಣ್ಣು ಥರ ನೋಡ್ಕೋಬೇಕು ಅಷ್ಟೇ. ಅವರು ಅಷ್ಟು ಚೆನ್ನಾಗಿರ್ಬೇಕು ಅಂತ ನಮ್ಮ ಆಸೆ, ನೋಡ್ಕೋಬೇಕು ಅಂತ. ಅದಕ್ಕೆ ನೋಡ್ಕೋಬೇಕಂದ್ರೆ ಸರ್ಕಾರ ಬರಬೇಕು ಮುಂದೆ. ಖಂಡಿತವಾಗ್ಲೂ ಸುನಾಮಿ ಬಂದ್ರೆ ತಟ್ಕೊಳಕ್ಕಾಗುತ್ತೆ, ಬೇಕಂದ್ರೆ ಓಡ್ಬೋದು. ರೈತ ಎದ್ದಾದ್ರೆ ತಟ್ಕೊಳಕ್ಕಾಗೋದಿಲ್ಲ. ಸರ್ಕಾರನೂ ಮುಂದೆ ಬರಬೇಕು, ಎಲ್ಲ ಬರಬೇಕು, ಮುಂದೆ ಬರ್ತಾರೆ ಖಂಡಿತವಾಗ್ಲೂ. ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ.